matrimony ವೆಬ್ಸೈಟ್ಗಳಲ್ಲಿ ಪರಿಚಯ ಮಾಡಿಕೊಂಡು ಯಾರು ವಿಡೋ ಅಥವಾ ವಿಧವೆಯರಿರ್ತಾರೆ ಅಥವಾ ಡೈವರ್ಸ್ ಆಗಿರೋರು ಇರ್ತಾರೆ, ಅಂಥವರಿಗೆ ಪರಿಚಯ ಮಾಡಿಸ್ಕೊಂಡು ಮದುವೆಯ ಸಂಬಂಧ ಪರಿಚಯ ಮಾಡಿಕೊಂಡು ಒಬ್ಬ ಯುವತಿಗೆ, ಒಬ್ಬ 259 ಯುವತಿಯರಿಗೆ ಈ ರೀತಿ ಮೋಸ ಮಾಡಿರೋದು ಬೆಳಕಿಗೆ ಬಂದಿದೆ. ಅದರಲ್ಲಿ ರಾಜಸ್ಥಾನದ 56 ಯುವತಿಯರಿದ್ದಾರೆ, ಉತ್ತರ ಪ್ರದೇಶದ 32, ದೆಹಲಿ 32, ಕರ್ನಾಟಕದಿಂದ 17 ಜನ ಇದ್ದಾರೆ, ಮಧ್ಯಪ್ರದೇಶ್ 16, ಮಹಾರಾಷ್ಟ್ರ 13, ಗುಜರಾತ್ 11, ತಮಿಳುನಾಡು 6, ಬಿಹಾರ್ ಜಾರ್ಖಂಡ್ 5, ಅದೇ ರೀತಿ ಆಂಧ್ರ ಪ್ರದೇಶದ 2 ಜನ. ಹೀಗೆ ಇಲ್ಲಿವರೆಗೆ ನಮ್ಮ ತನಿಖೆಯಿಂದ ಒಟ್ಟು 259 ಮಹಿಳೆಯರಿಗೆ ಈ ರೀತಿ ಅವನು ಸೋಷಿಯಲ್ ಮೀಡಿಯಾ ಅಥವಾ matrimony ಯಲ್ಲಿ ಪರಿಚಯ ಮಾಡಿಕೊಂಡು ಅವರಿಗೆ ಆಡ್ ಅವರ್ಸಲ್ಲಿ, ಎಸ್ಪೆಷಲಿ ಲೇಟ್ ಅವರ್ಸಲ್ಲಿ ಚಾಟಿಂಗ್ ಮಾಡುವಂಥದ್ದು, ವಿಡಿಯೋ ಕಾಲ್ ಮಾಡುವಂಥದ್ದು.
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ಇದು ಪ್ರತಿಯೊಬ್ಬರೂ ನೋಡಲೇಬೇಕಾಗಿರುವಂಥ ಸ್ಟೋರಿ, ಅದರಲ್ಲೂ ಕೂಡ ಹೆಣ್ಣು ಮಕ್ಕಳು ಗಮನಿಸಲೇಬೇಕಾಗಿರುವಂಥ ಸಂಗತಿ. ಬಂಧುಗಳೇ, ಇದು ಯಾರದ್ದೋ ಮನೆ ಅಥವಾ ಯಾರದ್ದೋ ಕತೆ ಅಂದ್ಕೊಳ್ಳೋ ಬದಲು ಅವೇರ್ನೆಸ್, ಜಾಗೃತಿ ಮೂಡಿಸುವಂಥ ವಿಡಿಯೋ ಅಂತ ಭಾವಿಸಿ. ಬಂಧುಗಳೇ, ಸ್ವಲ್ಪ ಯಾಮಾರಿದ್ರು ಕೂಡ ನಮ್ಮನ್ನ ಈ ಕಾಲದಲ್ಲಿ ಯಾವ ರೀತಿಯಾಗಿ ಕೆಡ್ಡಾಗೆ ಕೆಡವಿ ಮೋಸ ಮಾಡ್ತಾರೆ ಅಂತ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಇಲ್ಲೇನಾಗಿದೆ ಅಂದ್ರೆ, ಓರ್ವ ವ್ಯಕ್ತಿ ಮದುವೆ ಆಗದಂತ ಹೆಣ್ಣುಮಕ್ಕಳನ್ನೇ ಟಾರ್ಗೆಟ್ ಮಾಡ್ತಾ ಇದ್ದ. ಈ ರೀತಿಯಾಗಿ ಟಾರ್ಗೆಟ್ ಮಾಡಿ ಆತ ಮೋಸ ಮಾಡಿದ್ದು ಬರೋಬ್ಬರಿ 259 ಹೆಣ್ಣು ಮಕ್ಕಳಿಗೆ. ನಂಬೋದಿಕ್ಕೆ ಸ್ವಲ್ಪ ಕಷ್ಟ ಆಗತ್ತೆ, ಆದ್ರೆ ನಂಬಲೇಬೇಕಾಗಿರುವಂತ ಸಂಗತಿ. ಅಬ್ಬಬ್ಬಾ ಅಂದ್ರೆ ಒಬ್ಬ ವ್ಯಕ್ತಿ ಎಷ್ಟು ಹೆಣ್ಣು ಮಕ್ಕಳಿಗೆ ಮೋಸ ಮಾಡಬಹುದು? 2, 3, ಇನ್ನೂ ಹೆಚ್ಚು ಅಂದ್ರೆ 5ರಿಂದ 6. ಆದ್ರೆ ಈತ ಮೋಸ ಮಾಡಿದ್ದು ಬರೋಬ್ಬರಿ 259 ಹೆಣ್ಣು ಮಕ್ಕಳಿಗೆ. ಅದು ಕೂಡ ಮದುವೆ ಆಗ್ತೀನಿ ಅಂತ ಹೇಳಿ ಅವರಿಗೆ ಮೋಸವನ್ನ ಮಾಡಿದ್ದಾನೆ. ಒಂದು ವೇಳೆ ಹಿಂದೆ ಸೈನೈಡ್ ಮೋಹನ್ ಎನ್ನುವಂಥ ವ್ಯಕ್ತಿಯನ್ನ ಗಮನಿಸಿದ್ವಿ. ಆತ ಹೆಚ್ಚು ಕಡಿಮೆ 20 ಹೆಣ್ಮಕ್ಳು, ಮದುವೆ ಆಗದಂಥ ಹೆಣ್ಮಕ್ಳನ್ನ ಟಾರ್ಗೆಟ್ ಮಾಡಿ ಅವರಿಂದ ಚಿನ್ನಾಭರಣ, ಹಣ ಅದೆಲ್ಲವನ್ನು ಕೂಡ ದೋಚಿ ಅವರಿಗೆ ಸೈನೈಡ್ ಕೊಟ್ಟು ಪ್ರಾಣ ತೆಗಿತಾ ಇದ್ದ. ಅದಕ್ಕೂ ಮುನ್ನ ಅವರನ್ನ ಬೇರೆ ರೀತಿಯಲ್ಲೂ ಕೂಡ ಬಳಸಿಕೊಳ್ತಾ ಇದ್ದ. ಸೈನೈಡ್ ಮೋಹನ ಬಗ್ಗೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇರುತ್ತೆ. ಹೆಚ್ಚು ಕಡಿಮೆ ಅದನ್ನೇ ಹೋಲುವಂತ ಕತೆ ಇದು. ಆದರೆ ಇಲ್ಲಿ ಆತ ಅವರನ್ನ ಬೇರೆ ರೀತಿಯಲ್ಲಿ ಬಳಸ್ಕೊಳ್ತಾ ಇರಲಿಲ್ಲ. ಅಂದ್ರೆ ತನ್ನ ಕಾಮ ತೃಷೆಯನ್ನ ತೀರಿಸ್ಕೊಳ್ಳೋಕೆ ಬಳಸ್ಕೊಳ್ತಾ ಇರಲಿಲ್ಲ. ಆದ್ರೆ ಅವರಿಂದ ಹಣ ಕಿತ್ಕೊಳ್ಳುವಂತ ಕೆಲಸ, ಚಿನ್ನಾಭರಣ ಕಿತ್ಕೊಳ್ಳುವಂತ ಕೆಲಸ, ಅವರ ಭಾವನೆಗಳ ಜೊತೆಗೆ ಆಟವಾಡುವಂತ ಕೆಲಸ ಈತನೂ ಕೂಡ ಮಾಡ್ತಾ ಇದ್ದ. ಏನು ಅಂತ ಹೇಳ್ತಾ ಹೋಗ್ತೀನಿ ಕೇಳಿ. ಒಂದು ವೇಳೆ ಈ matrimony ಸೇರಿದಂತೆ ಒಂದಷ್ಟು ಈ ಮದುವೆಗೆ ಸಂಬಂಧಪಟ್ಟಂತ ಆ್ಯಪ್ ಅನ್ನ ಬಳಸೋಕು ಮುನ್ನ ಸ್ವಲ್ಪ ಮಟ್ಟಿಗೆ ಎಚ್ಚರಿಕೆಯಿಂದ ಇರಿ. ನಾನು ಬಳಸಲೇಬಾರ್ದು ಅಂತ ಹೇಳ್ತಾ ಇಲ್ಲ, ಆದರೆ ಬಳಸುವಂಥ ಸಂದರ್ಭದಲ್ಲಿ ಸ್ವಲ್ಪ ಹುಷಾರಾಗಿರ್ಬೇಕಾಗತ್ತೆ. ಇಲ್ಲ ಅಂತಂದ್ರೆ ಇಂಥದ್ದೆಲ್ಲವೂ ಕೂಡ ಆಗತ್ತೆ. ಈತನ ಹೆಸರು ನರೇಶ್ ಪುರಿ ಗೋಸ್ವಾಮಿ ಅಂತ. ಈತ ತನ್ನನ್ನ ಬೇರೆ ಬೇರೆ ಹೆಸರುಗಳಲ್ಲಿ ಪರಿಚಯಿಸ್ಕೊಳ್ತಾ ಇದ್ದ. ಒಮ್ಮೆ ಪವನ್ ಅಂದ್ರೆ, ಒಮ್ಮೆ ಸುರೇಶ್ ಅಂತಿದ್ದ, ಮತ್ತೊಮ್ಮೆ ಇನ್ನೊಂದು ಅಂತಿದ್ದ. ಈ ರೀತಿಯಾಗಿ 259 ಹೆಣ್ಣುಮಕ್ಕಳಿಗೂ ಕೂಡ ಬೇರೆ ಬೇರೆ ರೀತಿಯಲ್ಲಿ ಆತ ತನ್ನನ್ನು ತಾನು ಪರಿಚಯಿಸ್ಕೊಳ್ತಿದ್ದ. ಆದರೆ ಕೊನೆಯದಾಗಿ ಗೊತ್ತಾದಂಥ ಹೆಸರು ನರೇಶ್ ಪುರಿ ಗೋಸ್ವಾಮಿ ಅಂತ. ಈತನ ವಯಸ್ಸು 40ರ ಮೇಲಾಗಿದೆ. ಆದರೆ ಹೆಣ್ಮಕ್ಳಿಗೆ ಪರಿಚಯಿಸಿಕೊಳ್ಳುವಾಗ ತನ್ನ ವಯಸ್ಸು 25, 26, 28, 30, ಮದುವೆ ಆಗುವಂತಹ ವಯಸ್ಸು ಎನ್ನುವ ರೀತಿಯಲ್ಲಿ ಹೇಳ್ತಾ ಇದ್ದ. ಈತನ ಸ್ಟೋರಿಯನ್ನ ಆರಂಭಿಸೋದಂದ್ರೆ ಯಾವ ರೀತಿ ಸಿಕ್ಕಾಕೊಂಡು ಬಿದ್ದ ಅನ್ನೋದ್ರಿಂದ ನಾವು ಆರಂಭಿಸಬೇಕಾಗತ್ತೆ. ಈತ ಏನ್ ಮಾಡಿರ್ತಾನೆ, ಈ ಕೊಯಮತ್ತೂರಿನ ಓರ್ವ ಹೆಣ್ಣು ಮಗಳಿಗೆ ಗಾಳ ಹಾಕಿರ್ತಾನೆ. ಈತ ಎಂಥವರಿಗೆ ಗಾಳ ಹಾಕ್ತಿದ್ದ ಅಂದ್ರೆ, ಈ ವಯಸ್ಸಾಗಿಯೂ ಕೂಡ ಮದುವೆ ಆಗದೆ ಇರುವಂಥವರಿಗೆ, ಅಂದ್ರೆ 35+ ಆದ್ರೂ ಕೂಡ ಬೇರೆ ಬೇರೆ ಕಾರಣಗಳಿಗಾಗಿ ಮದುವೆ ಆಗದೆ ಇರುವಂಥವರಿಗೆ, ಅಥವಾ ಮದುವೆ ಆಗಿ ಗಂಡನಿಂದ ದೂರ ಆದಂಥವರಿಗೆ, ಅಂದ್ರೆ ಡಿವೋರ್ಸ್ ಪಡೆದುಕೊಂಡಂಥವರಿಗೆ, ಅಥವಾ ಮದುವೆ ಆಗಿ ಗಂಡನನ್ನ ಕಳ್ಕೊಂಡು ವಿಧವೆ ಆಗಿರ್ತಾರಲ್ಲ ಅಂಥವರಿಗೆ ಟಾರ್ಗೆಟ್ ಮಾಡ್ತಾ ಇದ್ದ. ಅದೇ ರೀತಿಯಾಗಿ ಕೊಯಮತ್ತೂರಿನ ಓರ್ವ ಹೆಣ್ಣು ಮಗಳನ್ನ ಈತ ಟಾರ್ಗೆಟ್ ಮಾಡಿರ್ತಾನೆ. ಆಕೆಗೆ ವಯಸ್ಸಾದ್ರೂ ಕೂಡ, ಅಂದ್ರೆ ಒಂದು ಮದುವೆ ವಯಸ್ಸು ದಾಟಿದ್ರು ಕೂಡ ಮದುವೆ ಆಗಿರ್ಲಿಲ್ಲ ಬೇರೆ ಬೇರೆ ಕಾರಣಗಳಿಗಾಗಿ. ಈತ ಆಕೆಯನ್ನ ಅದು ಹೇಗೋ ಪರಿಚಯಿಸ್ಕೊಳ್ತಾನೆ. ಪರಿಚಯ ಆದ ನಂತರ ಇಬ್ಬರೂ ಕೂಡ ಪರಸ್ಪರ ಮದುವೆ ಆಗುವಂತಹ ನಿರ್ಧಾರಕ್ಕೂ ಕೂಡ ಬರ್ತಾರೆ. ಹೀಗಾಗಿ ಈತ ಏನ್ ಮಾಡ್ತಾನೆ, ಆ ಕೊಯಮತ್ತೂರಿನ ಹೆಣ್ಣು ಮಗಳ ಪೇರೆಂಟ್ಸ್ ಅನ್ನ ಅಲ್ಲಿಂದ ಬೆಂಗಳೂರಿಗೆ ಕರ್ಸ್ಕೊಳ್ತಾನೆ. ಬೆಂಗಳೂರಿನ ಕೆಂಪೇಗೌಡ ಬಸ್ ನಿಲ್ದಾಣಕ್ಕೆ, ರೈಲ್ವೆ ಸ್ಟೇಷನ್ ಇದೆಯಲ್ಲ, ಅಲ್ಲಿಗೆ ಬನ್ನಿ ಅಂತ ಆತ ಹೇಳ್ತಾನೆ. ಅದೇ ರೀತಿಯಾಗಿ ಅವರ ಪೇರೆಂಟ್ಸ್ ಕೂಡ ಈತನ ಮಾತನ್ನು ನಂಬಿ ಬಹಳ ಖುಷಿ ಖುಷಿಯಾಗಿ ಬರ್ತಾರೆ. ಅಂತೂ ಇಂತೂ ನಮ್ಮ ಮಗಳಿಗೆ ಮದುವೆ ಆಗುತ್ತಲ್ಲ ಎನ್ನುವಂಥ ಒಂದು ಖುಷಿ ಸಂತೋಷ ಅವರಲ್ಲಿ ಇರುತ್ತೆ. ಈ ಕಾರಣಕ್ಕಾಗಿ ಈತನ ಮಾತನ್ನ ನಂಬಿ ಬರ್ತಾರೆ. ಬರ್ತಿದ್ದ ಹಾಗೆ ಅವ್ರಿಗೆ ಫೋನ್ ಮಾಡಿ ಈತ ಕತೆ ಹೊಡಿತಾನೆ. ಮೊದಲು ಹೇಳಿರ್ತಾನೆ, ನಾನೇ ಕರ್ಕೊಂಡು ಹೋಗ್ತೀನಿ ನಿಮ್ಮನ್ನ ಅಂತ. ಅದಾದ ಬಳಿಕ ಕತೆ ಹೊಡಿತಾನೆ, ನಮ್ಮ ಚಿಕ್ಕಪ್ಪ ನಿಮ್ಮನ್ನು ಕರ್ಕೊಂಡು ಹೋಗಿ ಬರ್ತಾರೆ, ಅವ್ರು ಪರ್ಸ್ ಮರ್ತು ಬಿಟ್ಟು ಬಂದಿದ್ದಾರೆ, ಏನೋ ಅರ್ಜೆಂಟಿಗೆ ಒಂದು 10,000 ರೂಪಾಯಿ ಹಣ ಬೇಕಂತೆ, ದಯವಿಟ್ಟು ಕೊಡಿ ಅಂತ ಹೇಳಿ. ಚಿಕ್ಕಪ್ಪ ಅಂತ ಅಲ್ಲಿಗೆ ಹೋಗ್ತಾರೆ. ಆದ್ರೆ ಚಿಕ್ಕಪ್ಪನ ಹೆಸರಲ್ಲಿ ಹೋಗಿದ್ಯಾರು? ಇದೇ ವ್ಯಕ್ತಿ. ಈತ ತನ್ನಂತಾನು Pawan agrwal ಅಂತ ಪರಿಚಯಿಸ್ಕೊಂಡಿರ್ತಾನೆ. ಜೊತೆಗೆ ಕಸ್ಟಮ್ ಅಧಿಕಾರಿ, ಏರ್ಪೋರ್ಟ್ನಲ್ಲಿ ಕಸ್ಟಮ್ ಅಧಿಕಾರಿ ಕೆಲಸ ಮಾಡ್ತೀನಿ ಅಂತ ಹೇಳಿರ್ತಾನೆ. ಚಿಕ್ಕಪ್ಪ ಅಂತ ಈತನೇ ಹೋಗ್ತಾನೆ, ಅಂದ್ರೆ ಬೇರೆ ಯಾರು ಹೋಗಿದ್ದಲ್ಲ, ಈತನೇ ಹೋಗ್ತಾನೆ. ಈತನ ವಯಸ್ಸನ್ನ ನೋಡಿ ಆ ಕೊಯಮತ್ತೂರಿನ ಹುಡುಗಿಯ ಪೇರೆಂಟ್ಸು ಈತನೇ ಚಿಕ್ಕಪ್ಪ ಇರಬಹುದು ಅಂತ ಅಂದ್ಕೊಳ್ತಾರೆ. ಆದ್ರೆ ಆತನೇ ಆಗಿರ್ತಾನೆ, ಆದ್ರೆ ಅವ್ರಿಗೆ ಗೊತ್ತಿಲ್ಲ. ಯಾಕಂದ್ರೆ ಬೇರೆ ಫೋಟೋವನ್ನ ಆ ಹೆಣ್ಣು ಮಗಳಿಗೆ ಹಾಗೆ ಪೇರೆಂಟ್ಸ್ ಎಲ್ರಿಗೂ ಕೂಡ ತೋರಿಸಿರ್ತಾನೆ. ಹೀಗಾಗಿ ಅವ್ರಿಗೆ ಗೊತ್ತಾಗೋದಿಲ್ಲ. ಇವ್ರು ಹೇಳ್ತಾ ಇದ್ದ ಹಾಗೆ 10,000 ರೂಪಾಯಿ ಹಣವನ್ನ ಆತನ ಕೈಗಿಡ್ತಾರೆ. ಸ್ವಲ್ಪ ಹೊತ್ತಿಗೆ ಆತ ಅಲ್ಲಿಂದ ಎಸ್ಕೇಪ್ ಆಗಿ ಬಿಡ್ತಾನೆ. ಏನೋ ನೀರಿನ ಬಾಟಲ್ ಏನೋ ತರ್ತೀನಿ ಅಂತ ಹೇಳಿ ಹೋಗಿ, ಅದಾದ ನಂತರ ಎಲ್ಲಿ ಹೋದ ಏನು ಎತ್ತ ಅಂತ ಗೊತ್ತಿಲ್ಲ. ಫೋನ್ ಮಾಡಿದ್ರೆ ಫೋನ್ ಕೂಡ ಸ್ವಿಚ್ ಆಫ್ ಆಗುತ್ತೆ. ಈ ಕೊಯಮತ್ತೂರಿನ ಆ ಹೆಣ್ಣು ಮಗಳ ಪೇರೆಂಟ್ಸ್ ಇದಾರಲ್ಲ, ಅವ್ರು ತಕ್ಷಣವೇ ಪೊಲೀಸ್ ಠಾಣೆಗೆ ಹೋಗ್ತಾರೆ. ಅವರಿಗೆ 10,000 ಅನ್ನೋದಕ್ಕಿಂತ ನಮ್ಮ ಹೆಣ್ಮಗಳ ವಿಚಾರದಲ್ಲಿ ಈ ತರ ಆಟ ಆಡ್ಬಿಟ್ನಲ್ಲ ಭಾವನೆ ಜೊತೆಗೆ ಅನ್ನುವಂಥ ಸಂಕಟ ಇರುತ್ತೆ. ಹೀಗಾಗಿ ಪೊಲೀಸ್ ಠಾಣೆಗೆ ಹೋಗಿ ದೂರು ಕೊಡ್ತಾರೆ. ದೂರು ಕೊಟ್ಟಾಗ ಪೊಲೀಸರು ಇಂಥದ್ದು ಬಹಳ ಆಗುತ್ತೆ ಅಂತ ಆರಂಭದಲ್ಲಿ ಹೆಚ್ಚು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಅದಾದ ಬಳಿಕ ಅವ್ರಿಗೆ ಏನೋ ಡೌಟ್ ಬರುತ್ತೆ, ಇದೇನೋ ಬೇರೆ ಬೇರೆ ಪ್ರಕರಣಗಳಿಗೆ ಲಿಂಕ್ ಆಗುವ ರೀತಿಯಲ್ಲಿ ಕಾಣಿಸ್ತಾ ಇದೆ, ಏನು ಎತ್ತ ಅಂತ ಪತ್ತೆ ಹಚ್ಚಬೇಕು ಅಂತ. ಆ ರೀತಿಯಾಗಿ ಅವರು ಪತ್ತೆ ಹಚ್ಚೋದಕ್ಕೆ ಶುರು ಮಾಡಿಕೊಂಡಾಗ ಗೊತ್ತಾದಂಥ ಸಂಗತಿ ಅಂದ್ರೆ, ಈತ ಒಬ್ಬರಿಬ್ಬರಿಗೆ ಮೋಸ ಮಾಡಿಲ್ಲ. ಬೆಂಗಳೂರಿನ ರಾಜಾಜಿನಗರದ ಈತ ಇಡೀ ದೇಶಾದ್ಯಂತ ಬರೋಬ್ಬರಿ 259 ಹೆಣ್ಣು ಮಕ್ಕಳಿಗೆ ಮೋಸ ಮಾಡಿದ್ದಾನೆ ಎನ್ನುವಂಥ ವಿಚಾರ ಗೊತ್ತಾಗುತ್ತೆ. ಯಾವುದೋ ಸಿನಿಮಾ ಸ್ಟೋರಿಯನ್ನ ಕೇಳದ ಹಾಗಿದೆ, ಅದರ ವಾಸ್ತವ ವಿಚಾರ ಇದು. ರಾಜಸ್ಥಾನದಲ್ಲಿ ಅತಿ ಹೆಚ್ಚು 56 ಹೆಣ್ಣು ಮಕ್ಕಳಿಗೆ ಮೋಸ ಮಾಡಿದ್ದಾನೆ. ಕರ್ನಾಟಕದಲ್ಲಿ ಬರೋಬ್ಬರಿ 17 ಹೆಣ್ಣು ಮಕ್ಕಳಿಗೆ ಈತ ಮೋಸ ಮಾಡಿದ್ದಾನೆ. ಕೊನೆಯದಾಗಿ ಈತನ ಎಲ್ಲ ಚಿತ್ರವೂ ಕೂಡ ಬಯಲಾಗ್ತದೆ. ಆತನನ್ನ ಅರೆಸ್ಟ್ ಮಾಡಲಾಗುತ್ತೆ. ಆತನ ಒರಿಜಿನಲ್ ಹೆಸರು ನರೇಶ್ ಪುರಿ ಗೋಸ್ವಾಮಿ ಎನ್ನುವಂಥ ಸಂಗತಿ ಗೊತ್ತಾಗುತ್ತೆ. ಹೇಗೆ ಮೋಸ ಮಾಡ್ತಿದ್ದ ಅನ್ನೋದನ್ನ ಹೇಳ್ತಾ ಹೋಗ್ತೀನಿ ಕೇಳಿ. ಈ matrimony ಆ್ಯಪ್ನಲ್ಲಿ ಒಂದು ಫೇಕ್ ಪ್ರೊಫೈಲ್ ಅನ್ನ ಈತ ಕ್ರಿಯೇಟ್ ಮಾಡಿರ್ತಾನೆ. ಅಲ್ಲಿ ಬೇರೊಂದು ಫೋಟೋವನ್ನ ಈತ ಹಾಕ್ತಿರ್ತಾನೆ, ಅಂದ್ರೆ ಯುವಕರ ಫೋಟೋವನ್ನ ಹಾಕ್ತಿರ್ತಾನೆ. ಹೆಸರು ಕೂಡ ಬೇರೆ ರೀತಿಯಲ್ಲಿ ಕೊಟ್ಟಿರ್ತಾನೆ. ಅಲ್ಲಿ ಪ್ರೊಫೈಲ್ನಲ್ಲಿ ಆಕರ್ಷಕ ಆಗುವ ರೀತಿಯಲ್ಲಿ ಒಂದಷ್ಟು ವಿಚಾರವನ್ನ ಮೆನ್ಷನ್ ಮಾಡಿರ್ತಾನೆ. ಸಾಫ್ಟ್ವೇರ್ ಇಂಜಿನಿಯರ್, ಕಸ್ಟಮ್ ಅಧಿಕಾರಿ, ಪೊಲೀಸ್ ಆಫೀಸರ್, ಹೀಗೆ ಬೇರೆ ಬೇರೆ ರೀತಿಯಲ್ಲಿ ತನ್ನ ತಾನು ಅಲ್ಲಿ ಪರಿಚಯಿಸ್ಕೊಳ್ತಿರ್ತಾನೆ. ಈ ರೀತಿಯಾಗಿ ಅಲ್ಲಿ ಫೇಕ್ ಪ್ರೊಫೈಲ್ ಅನ್ನ ಕ್ರಿಯೇಟ್ ಮಾಡಿ ಈ matrimony ಆ್ಯಪ್ನಲ್ಲಿ ನಾನು ಆಗ್ಲೇ ಹೇಳಿದ ಹಾಗೆ ವಯಸ್ಸಾದ್ರೂ ಮದುವೆ ಆಗದಿರುವಂಥ ಹೆಣ್ಮಕ್ಳು, ವಿಧವೆಯರು ಅಥವಾ ಡಿವೋರ್ಸ್ ಅನ್ನ ಪಡ್ಕೊಂಡಂಥವ್ರು, ಅಂಥವ್ರು ಎಲ್ಲರನ್ನೂ ಕೂಡ ಹೋಗಿ ಈತ ರಿಕ್ವೆಸ್ಟ್ ಅನ್ನ ಕಳಿಸ್ತಿರ್ತಾನೆ. ರಿಕ್ವೆಸ್ಟ್ ಅನ್ನು ಕಳಿಸಾದ ಬಳಿಕ ಯಾರು ಈತನ ಜೊತೆಗೆ ಚಾಟ್ ಮಾಡೋದಕ್ಕೆ ಶುರು ಮಾಡ್ಕೊಳ್ತಿದ್ರೋ ಅವರ ಕಾಂಟ್ಯಾಕ್ಟ್ ನಂಬರನ್ನ ಈತ ತೆಗೆದುಕೊಳ್ತಾ ಇದ್ದ. ಅಲ್ಲೂ ಕೂಡ ಆಟ ಆಡ್ತಿದ್ದ ಈತ. ಒಬ್ಬರಿಗೆ ಬಳಸಿದಂಥ ಫೋನ್ ನಂಬರನ್ನ ಇನ್ನೊಬ್ಬರಿಗೆ ಬಳಸ್ತಾ ಇರಲಿಲ್ಲ. ಸಿಮ್ ಕಾರ್ಡ್ ಬಳಸುವಾಗಲೂ ಕೂಡ ತನ್ನ ಯಾವುದೇ ಒರಿಜಿನಲ್ ಐಡಿಯನ್ನ ಕೊಡ್ತಾ ಇರಲಿಲ್ಲ. ಅದು ಹೇಗೆಗೋ ಸಿಮ್ ಕಾರ್ಡನ್ನು ತೆಗೆದುಕೊಳ್ತಾ ಇದ್ದ. ಒಂದೊಂದು ನಂಬರ್ಲೇ ಒಬ್ಬೊಬ್ಬರಿಗೆ ಫೋನ್ ಮಾಡ್ತಾ ಇದ್ದ. ಪರಿಚಯಿಸ್ಕೊಂಡಾದ ನಂತರ ಅವ್ರ ಜೊತೆಗೆ ಸಲುಗೆಯಿಂದ ಮಾತಾಡೋದಕ್ಕೆ ಶುರು ಮಾಡ್ಕೊಳ್ತಾ ಇದ್ದ. ಮಾತಾಡ್ತಾ ಮಾತಾಡ್ತಾ ಏನ್ ಮಾಡ್ತಿದ್ನಂದ್ರೆ, ಈ ರಾತ್ರಿ ಎಲ್ಲವೂ ಕೂಡ ಲೇಟ್ ನೈಟ್ ಅವ್ರ ಜೊತೆಗೆ ಚಾಟಿಂಗ್ ಮಾಡೋದು, ವಿಡಿಯೋ ಕಾಲ್ ಮಾಡೋದು. ಈತನ ಮುಖವನ್ನು ತೋರಿಸ್ತಾ ಇರಲಿಲ್ಲ. ವಿಡಿಯೋ ಕಾಲ್ನಲ್ಲೂ ಕೂಡ ಈತ ಮಾತಾಡ್ತಾ ಇದ್ದಂತೆ. ಅವ್ರ ಜೊತೆಗೆ ರೊಮ್ಯಾಂಟಿಕ್ ಆಗಿ ಮಾತಾಡ್ತಾ ಇದ್ದ. ರೊಮ್ಯಾಂಟಿಕ್ ಆಗಿ ಮಾತಾಡಿ ಅವರಲ್ಲೊಂದು ಭಾವನೆಯನ್ನ ಉಕ್ಕಿಸ್ತಾ ಇದ್ದ. ಅವರು ತನ್ನ ಬುಟ್ಟಿಗೆ ಬೀಳುವ ರೀತಿಯಲ್ಲಿ ನೋಡ್ಕೊಳ್ತಾ ಇದ್ದ. ಅದಾದ ಬಳಿಕ ಯಾವುದ್ಯಾವುದೋ ಒಂದಷ್ಟು ಅಕೌಂಟ್ ನಂಬರನ್ನ ಕೊಟ್ಟು ಅವರಿಂದ ಹಣ ಹಾಕಿಸ್ಕೊಳ್ತಾ ಇದ್ದ. ಯಾವುದೋ ಎಮರ್ಜೆನ್ಸಿ ಇದೆ, ಇನ್ನೇನೋ ಅನಾರೋಗ್ಯ ಸಮಸ್ಯೆ ಇದೆ, ಇನ್ನೇನೋ ಇದೆ ಅಂತ ಹೇಳಿ ಅವರೆಲ್ಲರಿಂದಲೂ ಕೂಡ ಹಣ ಹಾಕಿಸ್ಕೊಳ್ತಿದ್ದ. ಹಣ ಬರ್ತಾ ಇದ್ದ ಹಾಗೆ ಆತ ಫೋನನ್ನು ಸ್ವಿಚ್ ಆಫ್ ಮಾಡ್ಕೊಂಡು ಅವ್ರು ಯಾರ ಕೈಗೂ ಕೂಡ ಸಿಗ್ತಾ ಇರಲಿಲ್ಲ. ಇದೇ ರೀತಿಯಾಗಿ ಬೇರೆ ಬೇರೆ ರಾಜ್ಯದಲ್ಲಿ ಹೆಚ್ಚು ಕಡಿಮೆ 259 ಹೆಣ್ಮಕ್ಳಿಗೆ ಮೋಸ. ಕೇವಲ matrimony ಆ್ಯಪ್ ಮಾತ್ರ ಅಲ್ಲ, ಈ ಪೇಪರ್ನಲ್ಲಿ ಆ್ಯಡ್ಗಳು ಬರ್ತಿತ್ತು ನೋಡಿ, ವರ ಬೇಕಾಗಿದ್ದಾನೆ ಅಥವಾ ಮದುವೆ ಆಗೋದಕ್ಕೆ ನಾವು ರೆಡಿ ಇದ್ದೇವೆ, ನಮಗೆ ಈ ರೀತಿಯಾಗಿರುವಂಥ ಗಂಡು ಬೇಕು ಎನ್ನುವಂಥ ಸಂದರ್ಭದಲ್ಲಿ ಅವ್ರು ಏನು ಕೇಳ್ತಾ ಇದ್ರು ಅದನ್ನೇ ಈತ ಹೇಳ್ತಾ ಇದ್ದ. ನನಗೆ ಇಂತಿಷ್ಟು ವಯಸ್ಸು, ನಾನು ಇಂಥ ಕೆಲಸದಲ್ಲಿದ್ದೇನೆ, ಹಾಗೆ ಹೀಗೆ, ನನಗೆ ಈಗಾಗಲೇ ಒಂದು ಮದುವೆ ಆಗಿದೆ, ಆದರೆ ಬೇರೆ ಕಾರಣಕ್ಕಾಗಿ ಡಿವೋರ್ಸ್ ಆಗಿದೆ, ಈ ರೀತಿಯಾಗಿ ಕತೆ ಕಟ್ಟಿ ಇವರೆಲ್ಲರಿಗೂ ಕೂಡ ಮೋಸ ಮಾಡ್ತಾ ಇದ್ದ. ಅವರಿಂದ ಹಣ ಕಿತ್ಕೊಳ್ತಾ ಇದ್ದ. ಆದರೆ ಯಾರನ್ನೂ ಕೂಡ ಮುಖತಃ ಭೇಟಿ ಆಗ್ತಿರ್ಲಿಲ್ಲ, ಜೊತೆಗೆ ಅವರನ್ನ ಬೇರೆ ರೀತಿಯಲ್ಲಿ ಬಳಸ್ಕೊಳ್ತಾ ಇರಲಿಲ್ಲ. ಆದರೆ ರಾತ್ರಿ ಮಾತ್ರ ಅವ್ರ ಜೊತೆಗೆ ವಿಡಿಯೋ ಕಾಲು, ಚಾಟಿಂಗು ಅಂಥದ್ದೆಲ್ಲವನ್ನೂ ಕೂಡ ಈತ ಮಾಡ್ತಾ ಇದ್ದ. ಒಟ್ಟಾರೆಯಾಗಿ ಆ ಹೆಣ್ಣು ಮಕ್ಕಳ ಭಾವನೆ ಜೊತೆಗೆ ಈತ ಆಟ ಆಡ್ತಿದ್ದ, ಜೊತೆಗೆ ಹಣದ ವಿಚಾರದಲ್ಲೂ ಕೂಡ ಮೋಸ ಮಾಡ್ತಾ ಇದ್ದ. ಒಟ್ಟಾರೆಯಾಗಿ ಎರಡೆರಡು ಸಂಗತಿ, ಭಾವನೆಗಳ ಜೊತೆ ಆಟ ಆಡೋದು ಕೂಡ ಸಾಮಾನ್ಯವಾದಂಥ ಸಂಗತಿ ಅಲ್ಲ. ಈ ಕಾರಣಕ್ಕಾಗಿ ಹೇಳೋದು, ಈ ಕಾಲದಲ್ಲಿ ಅದೆಷ್ಟೇ ಎಚ್ಚರಿಕೆಯಿಂದ ಇದ್ರೂ ಕೂಡ ಸಾಲದು. ಸ್ವಲ್ಪ ಎಚ್ಚರ ತಪ್ಪಿದ್ರೂ ಇಂಥವರು ಮೋಸ ಮಾಡೋದಕ್ಕೆ ಕಾಯ್ತಾ ಇರ್ತಾರೆ. ಒಂದು ವೇಳೆ ನಿಮ್ಗೆ ಅನಿಸುತ್ತೆ ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.